ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ನೆಗಡಿಯಾಗಿದೆ. ನೀವೆಲ್ಲ ಹೇಗಿದ್ದೀರಾ? ಸಮ್ಮರ್ ಅಂದರೆ ನಮಗೆ ವಸಂತ ಋತು. ವಸಂತ ಋತುನಲ್ಲಿ ನೋಡ್ತಾ ಇದ್ದೀರಾ ಈ ಹೊಂಗೆ ಹೂವುಗಳು, ಹೊಂಗೆ ಮರ, ಎಲ್ಲ ರೀತಿಯ ಮರಗಳು ಚಿಗುರಿರುತ್ತೆ. ಈಗಂತೂ ಸಾಲು ಮರಗಳಲ್ಲಿ ನಮ್ಮ ಕಾಲೋನಿನಲ್ಲಿ ಎಸ್ಪೆಷಲಿ ಹೊಂಗೆ ಮರಗಳಿದೆ. ಆ ಕಡೆ ಈ ಕಡೆ ಹೊಂಗೆ ಹೂವು ಬಿಡ್ತಾ ಇರುತ್ತೆ. ಆ ಚಿಗುರೋವಾಗ ನೋಡೋಕ್ಕೊಂಥರ ಆನಂದ, ಹೂವು ಬಿಡೋವಾಗಂತೂ ಆ ಘಮ ಮತ್ತು ಆ ಒಂದು ಚಂದ. ಹೂವು ಹಾಸಿರುತ್ತೆ, ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ಹೂವಿನ ಹಾಸಿನ ಮೇಲೆ ನಡ್ಕೊಂಡು ಹೋಗುವ ರೀತಿಯಲ್ಲಿ ಪ್ರಕೃತಿ ನಮಗೆ ವರದಾನವಾಗಿ ಕೊಟ್ಟಿದೆ. ತುಂಬ ಖುಷಿಯಾಗುತ್ತೆ ನನಗಂತೂ ಈ ವಸಂತ ಮಾಸದಲ್ಲಿ ಎಲ್ಲ ಹೂವುಗಳು, ಎಲೆಗಳು ಎಲ್ಲ ಚಿಗುರಿ ನಳಿಸ್ತಾ ಇರುತ್ತೆ. ಮತ್ತು ಪಕ್ಷಿಗಳು ಅಂತೂ ಈ ಹೊಸ ಚಿಗುರು, ಹೊಸ ಹೂವು ಜೊತೆಗೆ ಆ ಕಲರವ ಅಂತೂ ನಿಜವಾಗ್ಲೂ ಅನುಭವಿಸೋರಿಗೆ ಅದ್ಭುತವಾಗಿರತ್ತೆ. ಸೊ ಈ ರೀತಿಯಾದಂತಹ ಒಂದು ಪ್ರಕೃತಿಯಲ್ಲಿ ನಾವು ಯಾವ ರೀತಿ ಉಪಯೋಗಿಸ್ಕೋಬಹುದು ಇದನ್ನೆಲ್ಲ ಅಂತ ನಿಮಗೆ ತೋರಿಸ್ಕೊಡುವಂತಹ ಪ್ರಯತ್ನ. ಈ ಹೊಂಗೆ ಹೂವು ನೋಡಿ ಎಷ್ಟು ಲಕ್ಷ ಲಕ್ಷ ಕೋಟಿ ಕೋಟಿ ಬಿಟ್ಟಿರುತ್ತೆ ಒಂದೊಂದು ಗಿಡದಲ್ಲಿನೂ. ಅದೆಲ್ಲ ಏನಾಗುತ್ತೆ, ಎಲ್ಲ ಉದುರೋಗುತ್ತೆ. ಅದು ಕಾಯಿ ಕಚ್ಚೋದು ತುಂಬ ಕಮ್ಮಿ. ಇಷ್ಟು ಒಂದು ಬಂಚಿಗೆ ಒಂದೋ ಎರಡೋ ಕಾಯಿ ಬರುತ್ತೆ. ಇಷ್ಟೆಲ್ಲ ಕಾಯಿ ಬಂದುಬಿಟ್ರೆ ಅಬ್ಬಬ್ಬಾ, ನೆನೆಸ್ಕೊಂಡ್ರೇ ಅದ್ಭುತ ಅನಿಸುತ್ತೆ. ನೋಡಿ, ಎಲ್ಲ ಈ ರೀತಿಯಾಗಿ ಉದುರೋಗಿರತ್ತೆ. ಇವನ್ನೆಲ್ಲ ನಾವು ಏನು ಮಾಡ್ಕೋಬಹುದು? ಇದು ರೈತರಿಗೆ ತುಂಬ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಭತ್ತ ಬೆಳೆಯೋವಾಗ ಸ್ವಲ್ಪ ಅದು ಮಡಿನ ರೆಡಿ ಮಾಡ್ತಾರೆ. ರೆಡಿ ಮಾಡೋವಾಗ ನೀರೆಲ್ಲ ಹಾಸ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಉಳಿಸ್ತಾರೆ. ಕೆಲವರು ಕಾಲಲ್ಲೆಲ್ಲ ಚೆನ್ನಾಗಿ ತುಳಿದು ಆ ಮಣ್ಣನ್ನು ತುಂಬ ನೈಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೊಂಗೆ ಎಲೆಗಳು ತಗೊಂಡೋಗಿ ನೆನೆಸಿ ಅದನ್ನು ಚೆನ್ನಾಗಿ ತುಳಿತಾರೆ. ಅಂದರೆ ಅದು ಎಷ್ಟು ಗೊಬ್ಬರ ಆಗುತ್ತೆ, ಎಷ್ಟು ಒಳ್ಳೆಯದು ಅಂತ ನೀವೇ ತಿಳ್ಕೊಳ್ಳಿ. ಆಮೇಲೆ ಈ ಹೊಂಗೆ ಹೂವು ಸಿಕ್ಕಿದ್ರಂತೂ ಒಳ್ಳೆ ನಮಗೆ ಎನರ್ಜಿ ಫುಡ್ಡು, ನ್ಯೂಟ್ರಿಷನ್ ಫುಡ್ಡು ಅಂತೀವಲ್ಲ, ಅದೇ ಅಷ್ಟು ಉಪಯೋಗಕರವಾಗಿರ್ತಕ್ಕಂಥ ನ್ಯೂಟ್ರಿಷನ್ ಫುಡ್ಡು ಪ್ಲ್ಯಾಂಟ್ಸ್ಗೆ. ಇದನ್ನು ನಾವು ಏನು ಮಾಡಬೇಕು, ವೇಸ್ಟ್ ಮಾಡಬಾರ್ದು. ನನಗೆ ಗೊತ್ತಿರೋ ಹಾಗೆ ಇದನ್ನು ವೇಸ್ಟ್ ಮಾಡಬಾರ್ದು. ನಾನೊಂದು 3 ವರ್ಷದಿಂದ ಇದರ ಉಪಯೋಗನ ಪಡ್ಕೊಳ್ತಾ ಇದ್ದೀನಿ. ನಮ್ಮ ಅಕ್ಕ ಎಲ್ಲ ಬಂದಿದ್ದರು, ಅವ್ರು ಹೇಳಿದ್ರು. ನಾನು ಒಂದು ಸತಿ ಬದನೆಕಾಯಿ ಗಿಡ ಹಾಕಿದ್ದೆ. ನೀವು ಲಾಸ್ಟ್ ಇಯರು ನನ್ನ ಶಾರ್ಟ್ ವೀಡಿಯೋಸ್ ಎಲ್ಲ ನೋಡ್ಬೋದು. ಬದನೆಕಾಯಿಗಳು ಯಾವ ರೀತಿ ಗೊಂಚಲು ಗೊಂಚಲು ಬಿಟ್ಟಿತ್ತಂದರೆ ಕೇವಲ 10-12 ಬದನೆಕಾಯಿ ಗಿಡ ಹೇಳಬೇಕಂದ್ರೆ ನಮ್ಮ ಬ್ಯಾಂಕ್ ಕಾಲೋನಿಯಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗೂ ಕೊಟ್ಟಿದ್ದೀನಿ. ಅಷ್ಟು ಚೆನ್ನಾಗಿ ಬದನೆಕಾಯಿ ಬಿಟ್ಟಿತ್ತು. ನಾನು ಈ ಹೂವನ್ನ ಅದಕ್ಕೆ ಹಾಕಿದ್ದೇ ಸೀಕ್ರೆಟು. ಇನ್ಯಾವುದೇ ರೀತಿ ಗೊಬ್ಬರ ಈಗ ಆರ್ಗ್ಯಾನಿಕ್ ಎಲ್ಲ ಅಂತೀವಲ್ಲ, ಸೊ ಈ ಹೂಗಳನ್ನೆಲ್ಲ ಗುಡಿಸ್ಕೊಂಡು ನಾವು ಒಣಗಿಸಿ ಇಟ್ಕೊಂಡ್ರೆ ಅದಿನ್ನೂ ನ್ಯೂಟ್ರಿಷನ್ನು. ಯಾಕಂದರೆ ನಮಗೆ ಜಾಗ ಕಮ್ಮಿ ಆಗುತ್ತೆ. ಅದೇನು ಕೆಳಗಡೆನೆ ಮರದ ಕೆಳಗಡೆನೆ ಬಿಟ್ಬಿಟ್ರೆ 2 ದಿವಸಕ್ಕೆ ಚೆನ್ನಾಗಿ ಒಣಗಿ ಪುಡಿ ಪುಡಿಯಾಗಿರತ್ತೆ. ಅದನ್ನೆಲ್ಲ ನಾವು ಒಂದು ಪಾಲಿಥಿನ್ ಕವರ್ಗಳಿಗೆ ಶೇಖರಣೆ ಮಾಡಿಟ್ಕೊಂಡು ವರ್ಷ ಪೂರ್ತಿ ನಾವು ಈ ಗಿಡಗಳಿಗೆ ಗೊಬ್ಬರವಾಗಿ ಕೊಡಬಹುದು. ಕಿಚನ್ ಟಿಪ್ಸು ಇದು, ಯಾಕಂದರೆ ಈ ರೈತರೆಲ್ಲ ಅಕ್ಕಪಕ್ಕ ಹೊಲಗಳಲ್ಲಿ ಇರೋದನ್ನು ಯೂಸ್ ಮಾಡ್ಕೊಳ್ತಾರೆ. ನಮಗೆ ರೋಡ್ ಸೈಡ್ ಫುಲ್ ಇದೆ. ಈಗಂತೂ ಗಿಡಗಳ ಬಗ್ಗೆ ಎಲ್ಲರಿಗೂ ಅವಗಾಹನೆ ಇದೆ, ಗಿಡಗಳ ಪ್ರೀತಿ ಎಲ್ಲರಿಗೂ ಇದೆ. ಎಲ್ಲರ ಮನೆಗಳಲ್ಲಿ ಗಿಡಗಳನ್ನ ಬೆಳೆಸಿರ್ತಾರೆ. ಸೊ ನಿಮ್ಮ ಮನೆ ಮುಂದೆ ಇರ್ತಕ್ಕಂಥ ಈ ಹೊಂಗೆ ಮರದ ಕೆಳಗಡೆ ಇರ್ತಕ್ಕಂತಹ ಹೂವನ್ನೆಲ್ಲ ನೀವು ಬಿಡಿಸ್ಕೊಂಡು ಡಸ್ಟ್ಬಿನ್ಗೆ ಹಾಕೋ ಬದಲು ಈ ಗಿಡಗಳಿಗೆ ಹಾಕ್ತಾ ಬನ್ನಿ. ಆ ಗಿಡಗಳು ಹೆಂಗೆ ಬರುತ್ತೆ ಅಂತ ನೋಡ್ತೀರಾ. ನೆಕ್ಸ್ಟ್ ಇಯರಿಂದ ನೀವು ಒಂದು ಹೂವು ಸಹ ವೇಸ್ಟ್ ಮಾಡಲ್ಲ, ಅಷ್ಟು ಚೆನ್ನಾಗಿ ಇದರ ಉಪಯೋಗಗಳನ್ನ ಪಡ್ಕೊಳ್ತೀರ. ಯಾವುದೇ ಗಿಡಕ್ಕೆ ಹಾಕಲಿ ನೀವು, ಅಷ್ಟು ಚೆನ್ನಾಗಿ ಗೊಬ್ಬರ ಕೊಡುತ್ತೆ, ಅಷ್ಟು ಎನರ್ಜಿ. ಮಕ್ಕಳಿಗೆ ಈ ಮಾಲ್ಟ್ ಎಲ್ಲ ಹಾಕಿ, ನಾವು ಮಾಲ್ಟ್ ಪೌಡ್ರೆಲ್ಲ ಹಾಕಿ ಕೊಡ್ತೀವಲ್ಲ ಬೋನ್ ಗ್ರೋತ್ಗೆ, ಬೇಗ ಮಕ್ಕಳು ಗ್ರೋತ್ ಆಗಬೇಕು ಅಂತ, ಅಷ್ಟು ನ್ಯೂಟ್ರಿಷನ್ ಫುಡ್ ಇದು. ನಮ್ಮ ಮನೆಯಲ್ಲಂತೂ ಟೊಮೆಟೊ ಗಿಡಗಳನ್ನ ನೋಡಬಹುದು ನೀವು, ಬದನೆಕಾಯಿ ಗಿಡಗಳು, ಹಾಗೆ ಹೂವಿನ ಗಿಡಗಳು, ರೋಸ್ ಗಿಡಗಳು, ಮಲ್ಲಿಗೆ ಗಿಡ ಎಲ್ಲ ಥರದ್ದು ನಾನು ಈ ಟೆರೆಸಲ್ಲೇ ಚಿಕ್ಕ ಜಾಗದಲ್ಲೇ ಇಟ್ಕೊಂಡಿದ್ದೀನಿ. ನೀವು ನನ್ನ ವಿಡಿಯೋ ಸಹ ನೋಡಿದ್ದೀರ, ಸಣ್ಣ ಜಾಗದಲ್ಲಿ ಯಾವ್ಯಾವ ರೀತಿ ನಾನು ಗಿಡಗಳನ್ನ ಬೆಳೆಸಿದ್ದೀನಿ ಅಂತ ನಮ್ಮನೆ ಹೂ ತೋಟ ಅಂತ ಟೈಟಲೊಂದಿಗೆ ಹಾಕಿದ್ದೀನಿ. ಆ ವಿಡಿಯೋ ಸಹ ನೀವು ನೋಡಬಹುದು. ಶಂಖಪುಷ್ಪಿ, ಈಗ ಶಂಖಪುಷ್ಪಿ ಅಂತೂ ತುಂಬ ಯೂಸ್ಫುಲ್ ಆಗಿರ್ತಕ್ಕಂತಹ ಆಯುರ್ವೇದ ಮೆಡಿಸನ್. ಅದನ್ನು ದಿನ ಕಷಾಯ ಮಾಡಿ ಕುಡಿಯೋದ್ರಿಂದ ಅನೇಕ ರೋಗಗಳು ನಮಗೆ ವಾಸಿಯಾಗುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಇದು ನೋಡ್ಬೋದು ನೀವು. ನಾನು ಟೊಮೆಟೊ ಇರ್ಬೋದು, ಮೆಣಸಿನ್ಕಾಯಿ ಪ್ರತಿಯೊಂದೂ ನಾನು ಈ ಸಣ್ಣ ಜಾಗದಲ್ಲೇ ಟೆರೆಸ್ ಗಾರ್ಡನ್ನಲ್ಲೇ ಬೆಳ್ಕೊಳ್ತೀನಿ. ಇದಕ್ಕೆ ನಾನು ಗೊಬ್ಬರ ಖಂಡಿತವಾಗ್ಲೂ ಹಾಕ್ತೀನಿ. ಏನು ಗೊಬ್ಬರ ಅಂತಂದರೆ ನಾನು ಹೊರಗಡೆಯಿಂದ ತರಲ್ಲ, ಈ ಹೊಂಗೆ ಹೂವದ್ದನ್ನು ನಾನು ಕಲೆಕ್ಟ್ ಮಾಡಿ ಇಟ್ಕೊಳ್ತೀನಿ. ಹೇಳಬೇಕಂದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಗುಡಿಸ್ಬಿಟ್ಟು ಸೈಡಿಗೆ ಹಾಕ್ಬಿಟ್ಟಿರ್ತಾರೆ, ಅಥವಾ ಬೇರೆ ಖಾಲಿ ಸೈಟಿಗೂ ಅಲ್ಲೋ ಇಲ್ಲೋ ಚೆಲ್ಲಿರ್ತಾರೆ. ನಾನು ಈ ಸತಿ ಏನು ಮಾಡಿದೆ ಅಂದರೆ ಅವ್ರುಗಳಿಗೆ ಚೀಲ ಕೊಟ್ಬಿಟ್ಟು, ನೀವು ಬಿಸಾಕಬೇಡಿ, ಈ ಚೀಲದಲ್ಲಿ ತುಂಬಿಟ್ಟಿರಿ, ನಾನು ತೊಗೊಂಡು ಹೋಗ್ತೀನಿ ಅಂತ ಹೇಳಿದೆ. 2 ದಿವಸ ತುಂಬಿಕೊಟ್ರು, 3ನೇ ದಿವಸಕ್ಕೆ ಕ್ಯೂರಿಯಾಸಿಟಿ ಹೆಚ್ಚಾಯಿತು.
ಏನು ಮಾಡ್ತೀರಾ ಏನು ಅಂತ. ನಾನು ಅವಾಗ ಹೇಳಿದೆ, ಈ ಥರ ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಅವರು ಖುಷಿಯಿಂದ ಎಲ್ಲ ಅವ್ರ ಪಾಟ್ಗಳಿಗೆಲ್ಲನೂ ಹಾಕ್ಕೊಂಡ್ರು. ಆಮೇಲೆ ನನಗೆ ಕೊಡಲಿಲ್ಲ. ಇರಲಿ, ಆದರೆ ಉಪಯೋಗ ಪಡ್ಕೊಂಡ್ರಲ್ಲ, ನನಗೆ ತುಂಬ ಖುಷಿಯಾಯಿತು. ಈ ವಿಡಿಯೋ ಹಾಕೋದ್ರಿಂದ ಈಗ ಹೆಂಗೂ ಬರ್ತಾಯಿದೆ, ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತಂದ್ಬಿಟ್ಟು ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ಈಗ ಬೇಗ ತರ್ತಾಯಿದ್ದೀನಿ, ಯಾಕಂದರೆ ಈ ಹೂವುಗಳ ಸೀಸನ್ನಲ್ಲಿ ಎಲ್ಲರೂ ಬಳಸ್ಕೊಳ್ಳಿ ಅಂತ.
ನೋಡಿ, ನಾನು ಅಕ್ಕಪಕ್ಕ ನಮ್ಮನೆ ಮುಂದೆ ಎಲ್ಲ ಹೂವನ್ನೆಲ್ಲ ಕಲೆಕ್ಟ್ ಮಾಡಿ ಈ ರೀತಿ ಎಲ್ಲ ಚೀಲಗಳಿಗೆ ತುಂಬಿಸಿಟ್ಟಿದ್ದೀನಿ. ಒಣಗಿಸಿ ಸಹ ಇಟ್ಕೊಂಡ್ರೆ ಇನ್ನೂ ಯೂಸ್ಫುಲ್ಲು. ನನಗೆ ಒಣಗ್ಸೋಕ್ಕೆ ಜಾಗ ಇರಲಿಲ್ಲ, ಮನೆ ಮುಂದೆ ದಿನ ಕಸ ಗುಡಿಸ್ಲೇಬೇಕಲ್ಲ, ಹಾಗಾಗಿ ಎಲ್ಲ ಚೀಲಕ್ಕೆ ಹಾಕಿಟ್ಟಿದ್ದೀನಿ. ಅದು ಒಣಗುತ್ತೆ, ಹಾಗೆ ಗೊಬ್ಬರನೂ ಆಗುತ್ತೆ. ಬೇಕಾದರೆ ಒಂಚೂರು ಒಣಗಿಸಿ ಪುಡಿ ಮಾಡಿ ಸಹ, ಪುಡಿ ಏನು ಹಂಗಂದ್ರೇ ಪುಡಿ ಆಗಿಬಿಡುತ್ತೆ. ತುಂಬ ಯೂಸ್ಫುಲ್ ಇದು. ಇಡೀ ವರ್ಷ ನಾವು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಒಳ್ಳೆ ನ್ಯೂಟ್ರಿಷನ್ನು, ಮೊದಲೇ ಹೇಳಿದ್ದೆ ನಾನು. ಈ ಥರ ಒಳ್ಳೊಳ್ಳೆ ಟಿಪ್ಸು ಇರೋವಂಥ ವೀಡಿಯೋಸ್ನ ನಿಮಗೆ ತೊಗೊಂಡು ಬರ್ತಾಯಿದ್ದೀನಿ. ನೀವೆಲ್ಲ ಇಷ್ಟಪಡ್ತಾಯಿದ್ದೀರಾ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೊಸ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ಬಂದ್ಬಿಡತ್ತೆ. ಹಾಗೆ ಲೈಕ್ ಮಾಡಿ, ಪ್ರೀತಿ ತೋರಿಸಿದ್ದಕ್ಕೆ ಬಹಳ ಧನ್ಯವಾದಗಳು. ಕಾಮೆಂಟ್ ಮಾಡಿ. Thank you, love you all.